ಹಾಯ್ ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಇವತ್ತಿನ ವಿಷಯ ಏನಪ್ಪ ಅಂದರೆ ಸ್ನೇಹಿತರೆ, ಮನೆಗೆ ಒಂದು washing machine ತರೋಣ ಅನ್ನೋ ಒಂದು ಪ್ಲ್ಯಾನ್ ಇತ್ತು. ಸೊ ನಾನು ಚೆಕ್ ಮಾಡಿದೆ ಎಲ್ಲ ವೆಬ್ಸೈಟಲ್ಲಿ ಮತ್ತು ಆಫ್ಲೈನಲ್ಲೆಲ್ಲ 20-30 ಸಾವಿರ ಹೇಳ್ತಾಯಿದ್ರು. ಸೊ ಏನು ಮಾಡೋಣ ಅಂದ್ಬಿಟ್ಟು ನಮ್ಮ ಗ್ರೂಪಲ್ಲಿ ಹಾಕಿದಾಗ ಗ್ರೂಪಲ್ಲಿ ಒಂದು 3-4 ಜನ ಸಜೆಸ್ಟ್ ಮಾಡಿದ್ರು, ಈ ಥರ ಒಂದು VA Prime corporation ಅಂತ ಒಂದು ಶೋರೂಮ್ ಇದೆ, ಅಲ್ಲಿ ಕಡಿಮೆ ಸಿಗುತ್ತೆ, ಸೊ ಅಲ್ಲಿ ಹೋಗಿ ಅಂತ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಅವ್ರಿಗೆ ಫೋನ್ ಮಾಡಿದ್ದೆ, ನನಗೆ ಲೊಕೇಶನ್ ಸಹ ಕಳಿಸಿದ್ರು, ಅದಕ್ಕೆ ಹೋಗ್ತಾ ಇದ್ದೀನಿ. ರೋಡ್ ಸಹ ತೋರಿಸ್ತಾ ಬರ್ತೀನಿ ಬನ್ನಿ ಸ್ನೇಹಿತರೆ. ಓಕೆ, ಇದೆ ನೋಡಿ VA Prime corporation ಅಂತ. ಓಕೆ ಸ್ನೇಹಿತರೆ, ಗಾಡಿ ನಿಲ್ಲಿಸಿದ್ದೀನಿ. ಸೊ ನೋಡಿ, ನಿಮಗೆ ತೋರಿಸ್ಕೊಂಡು ಸಹ ಬಂದಿದ್ದೀನಿ. ಜೊತೆಗೆ VA Prime corporation ಅಂತ ಇದೆ ಶೋರೂಮು, ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದೆ. ಮತ್ತು ಇಲ್ಲಿ ಏನೇನೋ ಇಟ್ಟಿದ್ದಾರೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ವಿಡಿಯೋ ಮಾಡ್ತಾ ಬರ್ತಾ ಇದ್ದೀನಿ. Hi sir,
Hi sir,
Raghu Tumkur,
welcome to VA Prime Corporation sir.
thank you. ಅದೇ ನಾನು ಮೆಸೇಜ್ ಮಾಡಿದ್ನಲ್ಲ, ಸೊ ಈ ಥರ ಬರ್ತೀನಿ ಅಂತ.
ಹೌದು ಸರ್, ಹಾಂ ಹೌದು ಸರ್, ಇದೇ ನಮ್ಮ ಶೋರೂಮ್.
ಸೊ ಇದೇನಾ ಶೋರೂಮು?
ಭಾಳ ಖುಷಿ ಆಯಿತು ಸರ್ ನೀವು ಬಂದು.
ಸೂಪರ್, ಚೆನ್ನಾಗಿದೆ. ಮತ್ತು ನನಗೊಂದು ಅದೇ washing machine ಹೇಳಿದ್ನಲ್ಲ, ಸೊ ನೋಡಬೇಕು.
ಹೌದು, ಹಾಂ
ಜೊತೆಗೆ ನಾನು ವೀಡಿಯೋ ಮಾಡ್ಕೊಂಬರ್ತಾ ಇದ್ದೀನಿ.
ಹೌದಾ,
ಯಾಕಪ್ಪ ಅಂತ ಅಂದರೆ ಈ ವಿಡಿಯೋನ ನಾನು ಯೂಟ್ಯೂಬು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲೆಲ್ಲ ಹಾಕ್ತೀನಿ. ಸೊ ಇದರಿಂದ ಅವ್ರಿಗೂ ಸಹ ಯೂಸ್ ಆಗುತ್ತೆ.
ಹೌದು ಸರ್, ನಿಮ್ಮ ವಿಡಿಯೋಸ್ ನೋಡ್ತಾ ಇರ್ತೀವಿ ನಾವು, ಭಾಳ ಅನುಕೂಲ ಆಗುತ್ತೆ ಕಸ್ಟಮರ್ಸ್ಗೆ, ಪ್ರೇಕ್ಷಕರಿಗೆ, ವೀಕ್ಷಕರಿಗೆ.
Thank you. ಓಕೆ, ನನಗೆ ಅಂದರೆ ನನಗೆ ಇಲ್ಲಿ ತುಂಬ ಕಾಣಿಸ್ತಾ ಇದೆ ವೆರೈಟಿ. ಸೊ ಅದರಿಂದ ನೀವು ನನಗೆ ಪ್ರೈಸು ಮತ್ತು ತೋರಿಸೋದಕ್ಕಾಗುತ್ತಾ?
ಖಂಡಿತ ಸರ್, ನಮ್ಮ ಹತ್ರ ಏನೇನು ಸಿಗುತ್ತೆ ಎಲ್ಲ ಹೇಳ್ಕೊಡ್ತೀನಿ ನಿಮಗೆ.
ಓಕೆ ಸ್ನೇಹಿತರೆ, ನಾನು ಬೈಕಲ್ಲಿ ಬರ್ಬೇಕಾದ್ರೆ ಆಲ್ರೆಡಿ ತೋರಿಸಿದ್ದೀನಿ. ಸೊ ಇವ್ರ ಕಡೆಯಿಂದ ಒಂದು ಸಲ ಅಡ್ರೆಸ್ನ ತಿಳ್ಕೊಳ್ಳೋಣ ಬನ್ನಿ. ಸರ್, ನಿಮ್ಮ ಒಂದು ಶೋರೂಮ್ಗೆ ಬರಬೇಕು ಅಂದರೆ ನಿಯರ್ ಬೈ ಏನಿದೆ?
ಸರ್, ನಮಗೆ near by KSRTC bus stand ಇದೆ, Tumkur ಹಾಟ್ ಅಂತ ಹೇಳ್ಬೋದು, ಹಾಟ್ ಸ್ಪಾಟು. ಅಲ್ಲಿಂದ ಬಂದರೆ ಕಾಲ್ಟೆಕ್ಸ್ ಸರ್ಕಲ್ ಸಿಗುತ್ತೆ ನಿಮಗೆ. ಕಾಲ್ಟೆಕ್ಸ್ ಸರ್ಕಲ್ ಸಿಗ್ನಲಿಂದ ರೈಟ್ ತೊಗೊಂಡ್ರೆ ಸ್ವಲ್ಪ ಡೌನಲ್ಲಿ ಬಂದರೆ ಗಣಪತಿ ದೇವಸ್ಥಾನ, ಅದರ ಆಪೋಸಿಟು ಒಂದು ಜ್ಯುವೆಲರ್ಸ್ ಅಂಗಡಿ ಇದೆ, ಶೋರೂಮು.
ಹಾಂ ಹಾಂ ಓಕೆ ಓಕೆ
ಸ್ವಲ್ಪ ಮುಂದೆ ಬಂದರೆ ಬಿಜಿಪಳ್ಯ ಸರ್ಕಲ್, ಅಲ್ಲಿಂದ ಯೂಟರ್ನ್ ತೊಗೊಂಡು ವಿನಾಯಕ್ ನಗರ್ 4th ಕ್ರಾಸ್ಗೆ ಲೆಫ್ಟ್ ತೊಗೊಂಡ್ರೆ ಇಲ್ಲೇ ನಮ್ಮ ಅಂಗಡಿ ಲೊಕೇಟ್ ಆಗುತ್ತೆ ಸರ್, VA Prime corporation ಅಂತ.
ಹಾಂ ಹಾಂ ಹಾಂ
Tumkur ಲ್ಲಿ Tumkur ಡಿಸ್ಟ್ರಿಕ್ನವ್ರು ಬರೋರು ಇಲ್ಲಿಗೆ ಬಂದು ಪರ್ಚೇಸ್ ಮಾಡ್ಬೋದು.
ಹಾಂ
ಅದಲ್ಲದೆ ನಮ್ಮ ಸ್ಟೋರ್ಸ್ ಹೇಳ್ದಂಗೆ
ಜೊತೆಗೆ ಇವಾಗ ಕಸ್ಟಮರ್ ಯಾರೋ ನಿಮಗೆ ಫೋನ್ ಮಾಡಿ ಕೇಳ್ತಾರೆ, ಅವ್ರ ಲೊಕೇಶನ್ ಸಹ ಕಳಿಸ್ತೀರಾ?
ಹೌದು, ಖಂಡಿತ ಸರ್, ಲೊಕೇಶನ್ ಕೂಡ ಕಳಿಸ್ಬೋದು, ಡೀಟೇಲ್ಸ್ ಎಲ್ಲ ಹೇಳ್ಬೋದು.
ಏನು ಪ್ರಾಬ್ಲಮ್ ಇಲ್ಲ. ಹಾಂ ಹಾಂ
ನಮ್ಮ ಟೆಲಿಕಾಲರ್ ಟೀಮ್ ಇದೆ, ಕಸ್ಟಮರ್ ಸಪೋರ್ಟ್ ಟೀಮ್ ಇದೆ, ಅವ್ರವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಹಾಂ ಓಕೆ ಸ್ನೇಹಿತರೆ, ಇಲ್ಲಿ ತುಂಬ ವೆರೈಟೀಸು ಏನೇನೋ ಇದೆ, ನನಗೆ ಕ್ಲೀನಾಗಿ ಗೊತ್ತಾಗ್ತಾ ಇಲ್ಲ. ಅವ್ರನ್ನೇ ಎಲ್ಲ ಕ್ಲೀನಾಗಿ ಕೇಳ್ಬಿಟ್ಟು ಏನೇನು ಮತ್ತು ಇದು ಎಷ್ಟೆಷ್ಟು ಲೀಟ್ರು ಈ ಥರ ಎಲ್ಲ ಕೇಳ್ಬಿಟ್ಟು ಅವರೇ ಫುಲ್ ಇನ್ಫಾರ್ಮೇಷನ್ ಕೊಡ್ತಾರೆ ಸ್ನೇಹಿತರೆ. ಮತ್ತು ಇಲ್ಲೆಲ್ಲ ಮೋಟ್ರುಗಳು ಏನೇನೋ ಇದೆ, ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ
ನಮಸ್ಕಾರ ಸರ್, ಮತ್ತೊಮ್ಮೆ VA Prime ಕಾರ್ಪೊರೇಷನ್ಗೆ welcome sir, ಸುಸ್ವಾಗತ. ನನ್ನ ಹೆಸರು ಮೊಹಮ್ಮದ್ ಸಮೀವುಲ್ಲಾ ಅಂತ.
ನನಗೆ ಇಲ್ಲಿ ಬಂದ ತಕ್ಷಣ ಒಂಥರ ಶಾಕ್ ಆಯಿತು. ಯಾಕಪ್ಪ ಅಂದರೆ ವೆರೈಟಿ ಇದೆ, ಏನೇನೋ ಇದೆ. ನಾನು ವಾಷಿಂಗ್ ಮಿಷಿನ್ಗೋಸ್ಕರ ಬಂದೆ, ಬಟ್ ಇಲ್ಲಿ ವೆರೈಟೀಸ್ ಏನೋ ಇದೆ.
ಹೌದು ಸರ್. ಹಾಂ, ಖಂಡಿತ ಸರ್, ತಿಳಿಸ್ಕೊಡೋಣ.
ಜೊತೆಗೆ ನಮ್ಮ ಜನಕ್ಕೆ ತಿಳಿಸೋಣ. ಸೊ ಸ್ವಲ್ಪ ನನಗೆ ಹೇಳ್ತೀರಾ ಏನೇನು ಎಷ್ಟೆಷ್ಟು ಪ್ರೈಸು?
ಬನ್ನಿ ಸರ್, ಇಲ್ಲಿಂದ ಸ್ಟಾರ್ಟ್ ಮಾಡೋಣ.
ಓಕೆ
ಈಗ ಫಾರ್ ಎಕ್ಸಾಂಪಲ್ ನೀವು ಬಂದಿದ್ದೀರಾ washing machine ನೋಡಲಿಕ್ಕೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ, ಜನರಿಗೂ ಅನುಕೂಲ ಆಗಲಿ, ಅದ್ರ ಬಗ್ಗೆ ಮಾಹಿತಿನೂ ಸಿಗ್ಬಿಡುತ್ತೆ. ನಮ್ಮ ಹತ್ರ ಸ್ಟಾರ್ಟಿಂಗು 6 kgಯಿಂದ ಸ್ಟಾರ್ಟ್ ಆಗುತ್ತೆ washing machine ಸರ್.
ಓಕೆ, ಹಾಂ, ಇದರಲ್ಲಿ ಓಹೋ
ಇದು 6 kg, ಇದರಲ್ಲಿ 3 ಪೇರ್ ಬಟ್ಟೆ ಹಾಕ್ಬೋದು ಸರ್. ಹಾಂ, ಈ ಥರ ಬರುತ್ತೆ ನೋಡಿ 6 kg washing machine, ಇದರಲ್ಲಿ 3 ಪೇರ್ ಹಾಕ್ಬೋದು.
ಓ ಹಾಂ
Portable space saving washing machine sir. ಅದ ನಂತರ ಇದು ಬರುತ್ತೆ 7 kg.
ಹಾಂ ಹಾಂ,
ಇದು ಹೊಸ ಮಾಡೆಲ್ ನಮ್ಮ ಹತ್ರ ಇವತ್ತೇ ನಿಮ್ಮ ವೀಡಿಯೋದಲ್ಲಿ ಲಾಂಚ್ ಮಾಡ್ತಾ ಇರೋದು.
ಓ ಸೂಪರ್.
ಹಾಂ, ಜನರಿಗೆ ಅನುಕೂಲ ಆಗಲಿ, ತೋರಿಸ್ಕೊಳ್ಳಿ ಸರ್ ನೀವು.
7 kgನಾ?
ಇದು 7 kg ಆಯಿತು.
ಓಕೆ
ಇದರಲ್ಲಿ ನೀವು 3ರಿಂದ 4 ಜೊತೆ ಬಟ್ಟೆ ಹಾಕ್ಬೋದು. ಅದು ಬಿಟ್ಟರೆ ಇದು 8 kg model.
ಓಕೆ Okay,
6 ಆಯಿತು, 7 ಆಯಿತು, 8 ಆಯಿತು.
8. ಓಕೆ
ಹಾಂ, ಅದ್ರ ನಂತರ ಇದು 9 kg sir.
Okay,
ಇದು 9 kg ಮಾಡಲು. ಇದರಲ್ಲಿ ಬಜರ್ ಸಿಸ್ಟಮ್ ಇರುತ್ತೆ.
ಹಾಂ,
ಅದು ಮುಂದೆ ಏನೇನು ಫೀಚರ್ ಬರುತ್ತೆ ಇದರಲ್ಲೆಲ್ಲ ಹೇಳ್ಕೊಡೋಣ, ಡೆಮೋ ಪಾರ್ಟ್ ಮಾಡಿ ತೋರ್ಸೋಣ ಸರ್, ನಿಮಗೆಲ್ಲ ಅನುಕೂಲ ಆದಂಗೆ ತೋರಿಸ್ಕೊಡ್ತೀನಿ.
ಓಕೆ ಓಕೆ, ಹೌದೌದು,
ಅದ ನಂತರ ಇದು ಬರುತ್ತೆ 10 kg ಮಾಡಲ್.
ಹಾಂ ಹಾಂ ಹಾಂ
ಇದು 10 kg fibre. ನಮ್ಮ ಹತ್ರ ಇಂಡಿಯಾ ರೇಂಜಲ್ಲೇ first time in Karnataka, in Tumkur, in India ಅಂತಲೇ ಹೇಳ್ಬೋದು.
ಹಾಂ, okay
6 kgಯಿಂದ 10 kgವರೆಗೂ ಫೈಬರ್ washing machine ಸಿಗ್ತಾ ಇದೆ ಸರ್ ಈಗ.
ಓಕೆ. ಮತ್ತು ಇದು ಓಹೋ ಹೋ, ಓಕೆ
ಅದ ನಂತರ ಇದು ಸ್ಟೀಲ್ washing machine. ಸ್ವಲ್ಪ ಬಜೆಟ್ ಜಾಸ್ತಿ ಇರುತ್ತೆ, ಆದರೆ ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಸರ್. ಬಹಳ ಬಾಳಿಕೆ ಚೆನ್ನಾಗಿರುತ್ತೆ, rough and tough, durable use ಮಾಡ್ಬೋದು. ಇದು 10 kg SS washing machine ಅಂತ ಚಿನ್ನ ಇದ್ದಂಗೆ ಸರ್.
ಓಕೆ,
ನಮ್ಮ ಹೆಣ್ಮಕ್ಳಿಗೆ ಈ ಥರ ಸ್ಟೀಲ್ ಅಂದರೆ ಬಹಳ ಇಷ್ಟ ಆಗುತ್ತೆ.
ಹೌದೌದೌದು, ಕ್ವಾಲಿಟಿ ವೈಸ್.
ಹೌದು ಸರ್,
ಓ ಸೂಪರ್. ಓಕೆ, ಕ್ವಾಲಿಟಿ ವೈಸ್ ಎಲ್ಲ ನೋಡಿದ್ದಾಯಿತು.
ಹೌದು ಸರ್, ಖಂಡಿತ ಸರ್.
ನನಗೊಂದು ಡೆಮೋ ತೋರಿಸ್ಬೇಕಲ್ಲ ನೀವು.
ನೀವು ಬಂದಿದ್ದೀರಾ, ಬಹಳ ಸಂತೋಷ. ನಿಮ್ಮ ಥರ ಈಗ ಡೆಮೋ ಮಾಡಿ ತೋರ್ಸೋಣ ಕಷ್ಟ, ನೀವು ವೀಕ್ಷಕರಿಗೂ ತೋರಿಸಿ ಸರ್ ನಿಮ್ಮ ವೀಡಿಯೋಸಲ್ಲಿ, ಅವ್ರಿಗೂ ಅನುಕೂಲ ಆಗುತ್ತೆ.
ಓಕೆ, ಇವಾಗ ಈ ವಿಡಿಯೋಯಿಂದ ತೊಗೊಂಡೋಗೋರ್ಗು ಆ ವಿಡಿಯೋ ನೋಡ್ಕೊಂಡು ಅವ್ರು ಡೆಮೋ ಚೆಕ್ ಮಾಡ್ಕೊಬೋದು.
ಹಾಂ, ಹೌದು ಸರ್, ಹೌದು,
ಇಲ್ಲೂ ಕೇಳಿರ್ತಾರೆ, ಬಟ್ ಆದರೂ ಅವ್ರು ಕನ್ಫ್ಯೂಷನ್ ಆದಾಗ ಬೇಕಾದರೆ ಡೆಮೋದಿಂದ ಕ್ಲೀನಾಗಿ ಗೊತ್ತಾಗುತ್ತೆ.
ಖಂಡಿತ ಸರ್. ಡೆಮೋ ಮಾಡಿ ತೋರ್ಸೋಣ ಬನ್ನಿ, ಬಟ್ಟೆ ಹಾಕಿ ವಾಶ್ ಮಾಡಿ ತೋರ್ಸೋಣ.
ಓ super, thank you.
Okay sir, ನೋಡಿ ಫಸ್ಟು ಸ್ಟಾರ್ಟಿಂಗ್ ಈ ಥರ washing machine ಬಂದಮೇಲೆ ಅನ್ಬಾಕ್ಸಿಂಗ್ ಮಾಡಿದ್ರೆ ಈ ಥರ ಬರುತ್ತೆ washing machine. ಈ ಥರ ನೀವು ಪೈಪಿಂದನೂ ಬೇಕಾದರೂ ನೀರು ಬಿಟ್ಕೋಬೋದು, ಅದಲ್ಲದೆ ಈ ಥರ ಬಕೆಟ್ ಇರುತ್ತೆ ಸರ್. ಈ ಬಕೆಟ್ ತೋರಿಸಿ ಸರ್, ಈ ಥರ ಬಕೆಟಿಂದನೂ ಉಯ್ಬೋದು.
ಓಕೆ, ಓಹೋ, ಪೈಪಿಂದನೂ ಹಾಕೊಬೋದು, ಪೈಪ್ ಇಲ್ಲ ಅಂದರೆ ಬಕೆಟಿಂದ.
ಹಾಂ, ಯಾವ ಥರ ಬೇಕಾದರೂ ಹಾಕೋಬೋದು. ಹೌದು. ಮತ್ತು ವಾಟರ್ ಲೆವೆಲ್ ನೋಡಿ ಸರ್, ಇಲ್ಲಿ ಇನ್ಲೆಟ್ ಒಂದು ಇರುತ್ತೆ, ಇನ್ಲೆಟ್ ಕನೆಕ್ಟರ್ ಅಂತ.
ಹಾಂ,
ಇದಕ್ಕಿಂತ 2-3 ಇಂಚ್ ಕೆಳಗಡೆ. ಈಗ ನಾನು ಸದ್ಯಕ್ಕೆ ಇಷ್ಟು ಹಾಕೊಂಡಿದ್ದೀನಿ, ನಿಮಗೆ ಡೆಮೋ ಮಾಡಿ ತೋರ್ಸೋಕ್ಕಷ್ಟೇ ಲೇಟ್ಲಿ ಆಗಿ.
ಓಕೆ ಓಕೆ,
ಹಾಂ ನೋಡಿ ಸರ್, ಈಗ ಬಕೆಟಲ್ಲಿ ಹಾಕ್ತಾ ಇದ್ದೀನಿ ಈ ವಾಷಿಂಗ್ ಮಷಿನ್ಗೆ. ಈ ಥರ ಬಕೆಟಿಂದನೂ ಉಯ್ಕೋಬೋದು ವೀಕ್ಷಕರೇ. ಇದು ಸ್ಟೀಲ್ washing machine. ಇದು ಸ್ಟೀಲ್ ವಾಷಿಂಗ್ ಮಷಿನ್ಗೂ ಈ ಥರ ನೀವು ಬಕೆಟಿಂದನೂ ಹಾಕ್ಬೋದು. ನಾನೀಗ ಪೈಪಲ್ಲಿ ಹಾಕೋದ್ನಲ್ಲ, ಅದರಲ್ಲಿ ಬೇಕಾದರೂ ಹಾಕ್ಕೋಬೋದು.
ಹಾಂ ಹಾಂ,
ಇದರಲ್ಲೂ ವಾಟರ್ ಲೆವೆಲ್ ಇರುತ್ತೆ, ನೋಡ್ಕೊಂಡು ಹಾಕ್ಕೋಬೋದು.
ಓಕೆ,
ಫಸ್ಟು ನೀರು ಹಾಕೋದು ಫಸ್ಟ್ ಪಾರ್ಟೇ ಅದು.
ಹಾಂ ಹಾಂ ಹಾಂ, ಓ ವಾಟರ್ ಲೆವೆಲ್ ಎಲ್ಲ ತೋರಿಸಿದೆ ಇದರಲ್ಲೇ ಸರ್.
ಹೌದು ಸರ್, ಅದರಲ್ಲಿದೆ.
ಓಕೆ, ನೀರು ಹಾಕಿದ್ದೀರಾ. ಮತ್ತು ಇದಕ್ಕೆ ಇದೇ ಪೌಡ್ರ್ ಅಂತ ಏನಾದರೂ ಇರುತ್ತಾ?
ಹೌದು ಸರ್, ಆ ಥರ ಏನಿಲ್ಲ ಸರ್.
ಹಾಂ,
ನೀವು ಯಾವ ಪೌಡ್ರ್ ಬೇಕಾದರೂ ಹಾಕ್ಬೋದು, ಯಾವ ಲಿಕ್ವಿಡ್ ಬೇಕಾದರೂ ಹಾಕ್ಬೋದು, ಯಾವ ಸರ್ಫ್ ಬೇಕಾದರೂ ಹಾಕ್ಬೋದು. ಫಾರ್ ಎಕ್ಸಾಂಪಲ್ ನಾನು ಇದನ್ನು ಹಾಕ್ತಾ ಇದ್ದೀನಿ ನೋಡಿ, ಇದೇ ಹಾಕಬೇಕು ಅಂತ ಏನಿಲ್ಲ.
ಓ ಓ ಸರ್ಫ್ ಎಕ್ಸೆಲ್. ಹಾಂ ಹಾಂ, ಓಕೆ
ಫಸ್ಟು ಇದನ್ನು ಮಿಕ್ಸ್ ಮಾಡೋದು ಸರ್. ನೀರು ಆ್ಯಡ್ ಆಗಿದೆ. ಈಗ ನಂತರ ನಾನು ಪ್ಲಗ್ ಇನ್ ಮಾಡಿ ಮಾಮೂಲಿ ನೋಡಿ, ಈ ಥರ ಪ್ಲಗ್ ಯಾವುದಕ್ಕೆ ಅಂತ 5 amps plug point ಮಾಮೂಲಿ. ಈಗ ಮೊಬೈಲ್ ಚಾರ್ಜ್ ಮಾಡ್ತೀರಲ್ಲ ಆ ಥರ ಪ್ಲಗ್ ಪಾಯಿಂಟು, ಮಿಕ್ಸಿ ಹಾಕ್ತಿರಲ್ಲ ಕನೆಕ್ಷನ್, ಅದಕ್ಕೆ 5 amps plug point ಇದ್ದರೆ ಸಾಕು.
ಓಕೆ,
ಈ ಥರ ಕನೆಕ್ಷನ್ ಮಾಡಿಕೊಂಡು ಆನ್ ಮಾಡಿಕೊಂಡು ಈ ಕಡೆ ಬನ್ನಿ ಸರ್, ತೋರ್ಸೋಣ.
ಫಸ್ಟು ಟೈಮರ್ ಇಡ್ತೀವಿ ನಾವು, 5 ನಿಮಿಷ, 10 ನಿಮಿಷ, 15 ನಿಮಿಷ ಅಂತ ಇರುತ್ತೆ.
ಹಾಂ, ಓಕೆ ಓಕೆ
15 ಮಿನಿಟ್ಸ್ ಇದು ಮ್ಯಾಕ್ಸಿಮಮ್. ಇದರಲ್ಲೂ ಇಡೋಣ, ಓಕೆನಾ? ಮತ್ತು ಇದರಲ್ಲೂ ಇಡೋಣ. ಇದರಲ್ಲಿ 1 ವೇ 2 ವೇ ಏನಪ್ಪ ಇದು ಅಂತ ಇದೆ, ಅದು ಹೇಳ್ಕೊಡ್ತೀನಿ ನಾನು ಮುಂದೆ ಫೀಚರ್ಸ್.
ಓಕೆ.
ಇದರಲ್ಲೂ ಟೈಮ್ ಇಡೋಣ, ಓಕೆನಾ?
15 ನಿಮಿಷ. ಹಾಂ
ಇವಾಗ ನೋಡಿ ಸರ್, ಇಲ್ಲಿ ನಾನು ಸರ್ಫ್ ಹಾಕಿದ್ದೀನಿ, ಮಿಕ್ಸ್ ಆಗ್ತಾ ಇದೆ ನೋಡಿ ಸರ್.
ಹಾಂ, ಹೌದು. ಅಂದರೆ ಫಸ್ಟು ನಾವು ನೀರು ಹಾಕ್ಬಿಟ್ಟು ಅದಕ್ಕೆ ಪೌಡ್ರ್ ಹಾಕ್ಬಿಟ್ಟು ನೆಕ್ಸ್ಟ್.
ಹಾಂ, ನಂತರ ಬಟ್ಟೆ ಹಾಕೋದು.
ಓ ಹೋ ಹೋ ಹೋ, ಓಕೆ.
ಹೌದು
ನೋಡಿ ಸ್ನೇಹಿತರೆ, ಇವಾಗ ಮಿಕ್ಸ್ ಆಗ್ತಾ ಇದೆ. ಇದು ಮಿಕ್ಸ್ ಆಗ್ತಾ ಆದಮೇಲೆ ಅವರು ಬಟ್ಟೆ ಹಾಕ್ತಾರೆ, ಅದನ್ನು ಸಹ ತೋರಿಸ್ತೀನಿ.
ಸರ್, ಇದೆರಡರಲ್ಲಿ ಒಂದು ಆಪ್ಷನ್ ಇರುತ್ತೆ, ಇದರಲ್ಲಿ ಒಂದು ಆಪ್ಷನ್ ಇರುತ್ತೆ. ಇದು ನೋಡಿ SS washing machine ಅಂತ, ಇದರಲ್ಲಿ 1 ವೇ 2 ವೇ ಅಂತ ಇರುತ್ತೆ. ನಾವು ಬಟ್ಟೆನ ವಾಶ್ ಮಾಡುವಾಗ ಇದು ಸೆಂಟ್ರಲ್ ಇರುತ್ತೆ, 2 ವೇ ಅಂತ ಇಟ್ಕೊಂಡು ಟೈಮರ್ ಇಡಬೇಕು, 0 to 15 minutes ಈ ಥರ ಇಟ್ಟಿದ್ದೀನಿ ನಾನು.
ಓಕೆ.
ಇವಾಗ ರನ್ ಆಗಿದೆ ನೋಡಿ ಸರ್, ಇಲ್ಲಿ ಮೋಟ್ರು ಮಿಕ್ಸ್ ಆಗಿದೆ.
ಹಾಂ ಹಾಂ,
ನಿಮಗೆ ಡೆಮೋ ಮಾಡೋಕ್ಕೋಸ್ಕರ ಸ್ವಲ್ಪ ಹಾಕಿದ್ದೀವಿ ನೀರಷ್ಟೇ.
ಓಕೆ.
ವಾಟರ್ ಲೆವೆಲ್ ನೀವು ಇಲ್ಲಿ ತನಕ ಹಾಕ್ಕೋಬೋದು, ಫುಲ್ ಬಟ್ಟೆ ವಾಶ್ ಮಾಡ್ತಾ ಇದ್ದೀರಾ ಅಂತ, ಓಕೆನಾ?
ಹಾಂ ಹಾಂ, ಅಲ್ಲಿದೆ ಅಲ್ವಾ, ಅಲ್ಲಿ ಸ್ಟಿಕ್ಕರ್ ಸಹ ಇದೆ.
ಹಾಂ ಸರ್, ಅದೇ ಥರ ಇಲ್ಲಿ ಬಟ್ಟೆ ತೋರಿಸಿ, ನಾವು ಬಟ್ಟೆ ಏನೇನು ಇಟ್ಟಿದ್ದೀವಿ, ಇದೆಲ್ಲ ಎಷ್ಟು ಕೊಳೆ ಇದೆ, ಇವಾಗ ಇದರಲ್ಲಿ ವಾಶ್ ಮಾಡಿ ತೋರಿಸೋಣ ಸರ್. ನೋಡಿ ಕಫಟಿ ಎಷ್ಟು ಕಲರ್ ಪಟ್ಟಿ ಎಷ್ಟು ಕೊಳೆ ಆಗಿದೆ.
ಹೌದು.
ಇದು ನೋಡಿ ಗ್ಯಾರೇಜ್ ಬಟ್ಟೆ, ಈ ಥರ ಗ್ಯಾರೇಜ್ ಬಟ್ಟೆ, ಗದ್ದೆ ಬೇಲ್ ಬಟ್ಟೆ, ಯಾವಾಗ ಬಟ್ಟೆ ಬೇಕಾದರೂ ನೀವು ಇದರಲ್ಲಿ ಹಾಕಿ ವಾಶ್ ಮಾಡ್ಬೋದು.
ಓಕೆ.
ಅದೇ ಥರ ಇಲ್ಲಿ ಡೋರ್ ಮ್ಯಾಟ್ಸ್ ಇದೆ ನೋಡಿ ಸರ್, ಅದನ್ನು ಕೂಡ ಹಾಕಿ ವಾಶ್ ಮಾಡ್ಬೋದು. ಈ ಥರ ಡೋರ್ ಮ್ಯಾಟ್ಸು, ಕಿಚನ್ ಟವಲ್ಸು, ಮತ್ತು ಶೂಸು, ಕ್ಲಾಸ್ ಶೂಸ್ ಇರುತ್ತೆ.
ಹ್ಞೂ,
ಎಷ್ಟು ಗಲೀಜಿದೆ ನೋಡಿ ಸರ್ ಇದು.
ಹೌದೌದು.
ಹಾಂ, ಈಗ ಮೂರು ಮಷೀನಲ್ಲಿ ಮೂರು ಥರ ಡಿವೈಡ್ ಮಾಡಿ ಹಾಕೋಣ ಸರ್, ಓಕೆನಾ?
ಓಕೆ.
ಫಸ್ಟು ಈ ವಾಷಿಂಗ್ ಮಷೀನಲ್ಲಿ ಇದು 9 kg fibre washing machine.
ಹಾಂ,
ಇದರಲ್ಲಿ ನಾವು ಫಸ್ಟು ಶರ್ಟ್ಸ್ ಹಾಕೋಣ, ಓಕೆನಾ?
ಓಕೆ.
ಇದರಲ್ಲಿ ಮೂರಲ್ಲೂ ಯಾವ್ದು ಬೇಕಾದರೂ, ಯಾವ್ದು ಏನು ಬೇಕಾದರೂ ಹಾಕಿ ವಾಶ್ ಮಾಡ್ಕೋಬೋದು.
ಹಾಂ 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 ಹಾಂ.
ಫಾರ್ ಎಕ್ಸಾಂಪಲ್ ನಾನು ಈಗ ತೋರಿಸ್ತಾ ಇರೋದು ನಿಮಗೆ, ಓಕೆನಾ? 1 2 ಈ ಥರ ಇದರಲ್ಲಿ ಸೆಟ್ ಮಾಡಿ ಶರ್ಟ್ಸ್ ಹಾಕ್ತಾ ಇದ್ದೀನಿ.
ನೀರು ಮುಟ್ಟಿದ್ರು ಏನು ಶಾಕ್ ಹೊಡೆಯೋದು ಹತ್ರ ಇರಲ್ವಾ?
ಇಲ್ಲ ಸರ್, 100% ಶಾಕ್ ಪ್ರೂಫ್ ಇರುತ್ತೆ, ಶಾಕ್ ಏನು ಹೊಡೆಯಲ್ಲ.
ಓಕೆ.
ನೆಕ್ಸ್ಟ್ ನೋಡಿ, ಇದರಲ್ಲಿ ಇದು 10 kg ಹೊಸ ಮಾಡೆಲು ಲಾಂಚ್ ಮಾಡ್ತಾ ಇರೋದೀಗ, ಕ್ವಾಲಿಟಿ ಸೂಪರ್ ಆಗಿದೆ ನೋಡಿ.
ಹಾಂ, ಓಕೆ. ಓ,
ಇದರಲ್ಲಿ ಜೀನ್ಸ್ ಪ್ಯಾಂಟ್ ಹಾಕ್ತಾ ಇದ್ದೀನಿ, ಫಾರ್ಮಲ್ ಪ್ಯಾಂಟ್ ಹಾಕ್ತಾ ಇದ್ದೀನಿ, ಮತ್ತು ಜೀನ್ಸ್ ಹಾಕ್ತಾ ಇದ್ದೀನಿ.
ಓಕೆ. ಹ್ಞೂ ಹ್ಞೂ,
ಈ ಥರ ನೈಟ್ ಪ್ಯಾಂಟ್ಸ್ ಕೂಡ ಹಾಕ್ಬೋದು. ಮತ್ತು ಇದರಲ್ಲಿ ಈಗ ಸ್ಟೀಲ್ ವಾಷಿಂಗ್ ಮಷೀನಲ್ಲಿ ಈ ಥರ ಕೊಳೆ ಇರೋ ಡೋರ್ ಮ್ಯಾಟ್ಸ್ ಇದನ್ನು ಹಾಕಿದ್ದೀನಿ.
ಓಕೆ. ಹಾಂ,
ಎಷ್ಟು ಕೊಳೆ ಇದೆ ನೋಡ್ತಾ ಇರ್ಬೋದು ನೀವು. ನೋಡಿ, ಇದು ಎಷ್ಟು ಕೊಳೆ ಇದೆ,
ಹೌದು. ಹಾಂ, ನೀರು ಮುಟ್ತಾ ಇದ್ದೀರಾ.
ಈ ಥರ ಮಿಕ್ಸ್ ಆಗ್ತಾ ಇದೆ. ಹಾಂ, ಇದೇ ಥರ ಕ್ಲಾತ್ ಶೂಸ್ ಹಾಕ್ಬೋದು, ಕಿಚನ್ ಬಟ್ಟೆ ಅದು ಕೂಡ ಹಾಕೋಬೋದು, ಗದ್ದೆ ಬೆಲೆಯಲ್ಲಿ ಕೆಲಸ ಮಾಡಿರೋ ಬಟ್ಟೆ ಅದು ಕೂಡ ಹಾಕ್ಬೋದು, ಗ್ಯಾರೇಜಲ್ಲಿ ಮಾಡಿರೋ ಕೆಲಸ ಬಟ್ಟೆ ಅದನ್ನು ಹಾಕೋಬೋದು.
ಓಕೆ. ಹಾಂ, ಶೂನು ಹಾಕ್ಬೋದಾ? ಹಾಂ ಹಾಂ,
ಈ ಥರ ಬಟ್ಟೆ ಹ್ಯಾಂಡ್ ಟವಲ್ಸ್ ಎಲ್ಲ ಹಾಕೋಬೋದು ಆರಾಮಾಗಿ
ರೈಟ್.
ಸರ್. ಅದಲ್ಲದೆ ಈ ಥರ ಕ್ಲಾತ್ ಚಪ್ಪಲಿ, ಕ್ಲಾತ್ ಶೂಸ್ ಅದು ಕೂಡ ಹಾಕೋಬೋದು ಸರ್.
ಹಾಂ ಹಾಂ, ಏನಾಗಲ್ಲ, ಚಪ್ಪಲಿನೂ ಹಾಕ್ಬೋದಾ?
100% ಏನಾಗಲ್ಲ, ಡೀಪ್ ವಾಶ್ ಆಗುತ್ತೆ ಅದು ಕೂಡ.
ಓಕೆ
ಈಗ ವಾಶ್ ಆಗ್ತಾ ಇದೆ, ಟೈಮ್ ಇಟ್ಟಿದ್ದೀವಿ ನಾವು.
ಓಕೆ
ವಾಶ್ ಎಲ್ಲ ಆದಮೇಲೆ ತೋರ್ಸೋಣ ಸರ್ ವೀಕ್ಷಕರಿಗೆ ಯಾವ ಥರ ಇದೆ ಅಂತ, ಯಾವ ಥರ ವಾಶ್ ಆಗಿದೆ, ಎಲ್ಲ ನೋಡೋಣ ಸರ್.
ಓಕೆ. ಹಾಂ, Reality.
ಹಾಂ, reality.
Okay, done sir. Okay, run ಆಗ್ತಾ ಇದೆ. ಮತ್ತೆ ನಾನು ಇನ್ನೊಂದು ಏನೋ ಕೇಳಬೇಕು, ಈ ಕ್ವಾಲಿಟಿ ಬಗ್ಗೆ ಏನು ಹೇಳ್ತೀರಾ?
ಹೌದು, ಕೇಳಿ ಸರ್. ಸರ್, ಕ್ವಾಲಿಟಿ ಅಂದರೆ ನಮ್ಮ VA Prime ಕಾರ್ಪೊರೇಷನಲ್ಲಿ ಪಂಚ್ಲೈನ್ ಇದೆ ಒಂದು, ನೋಡಿರ್ಬೋದು, quality is our priority ಅಂತ.
ಹಾಂ, okay ಓಕೆ, ಪ್ರಾಕ್ಟಿಕಲ್ ಆಗಿ ಏನಾದ್ರು ತೋರಿಸ್ತೀರಾ?
ಅದಕ್ಕೋಸ್ಕರ ಕ್ವಾಲಿಟಿ ನೋಡಿ ಸರ್.
ಓಕೆ,
ಇದು ಕ್ಯಾಪು ಮುಚ್ಲ ಅಂತ ಹೇಳ್ಬೋದು. ಏನಾದರೂ ಆಯ್ತಾ?
ಓಹೋ,
ಏನಾದರೂ ಆಯ್ತಾ? ಅದಲ್ಲದೆ ನೋಡಿ ಸರ್, ಇದು ಫೈಬರ್ ಬಾಡಿ 9 kg.
ಹಾಂ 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 ಹಾಂ, Okay,
ಇದು ಅಪ್ಗ್ರೇಡೆಡ್ ಮಾಡಲು 10 kg fibre body. ಇದರಲ್ಲಿ ನಾವು ಹೊಸದು ರಿಸರ್ಚ್ ಮಾಡಿ ಇದಕ್ಕೆ ಲಿಫ್ಟ್ ಮಾಡೋಕ್ಕೋಸ್ಕರ ಈ ಥರ ಇಲ್ಲಿ ರಿಂಗ್ ಥರ ಕೊಟ್ಟಿದ್ದೀವಿ.
ಹಾಂ, ಓಹೋ, ಓಕೆ, ಹಾಂ, ಗ್ರಿಪ್ಪು.
ಇದರಲ್ಲಿ ಈ ಥರ ಇಲ್ಲ. ಇದು ಹೊಸ ಮಾಡಲ್ ಇರೋದ್ರಿಂದ, ಹೊಸದಾಗಿ ಲಾಂಚ್ ಮಾಡ್ತಾ ಇರೋದ್ರಿಂದ ಈ ಥರ ರಿಂಗ್ ಗ್ರಿಪ್ಪು ಎತ್ಕೊಂಡು ಎಲ್ಲಿ ಬೇಕಾದರೂ ನೀವು ಆರಾಮಾಗಿ ಕ್ಯಾರಿ ಮಾಡ್ಬೋದು.
ಓಕೆ ಓಕೆ, ಇದಕ್ಕೂ ಇದೆ.
ಇದಲ್ಲದೆ ಇದರಲ್ಲಿ ಹ್ಯಾಂಡಲ್ಸ್ ಇರುತ್ತೆ ಸರ್. ಇದು ಸ್ಟೀಲ್ washing machine.
ಓಕೆ, ಹಾಂ ಹಾಂ, ನಾನು ಒಂದ್ಸಲ ನೋಡ್ಬೋದಾ?
ಇದಂತೂ ಚಿನ್ನ ಇದ್ದಂಗೆ ಹೇಳ್ದಂಗೆ. ಹೌದು ಸರ್, ನೋಡಿ ಎತ್ತಾಕಿ ಸರ್ ಮೇಲ್ಗಡೆಯಿಂದ ಏನಾಗಲ್ಲ, ಏನೂ ಆಗಲ್ಲ ಸರ್.
Super, great. Quality ಬಗ್ಗೆ ಹೇಳಿದ್ರಿ, ಮತ್ತು ಇವಾಗ ಅದು ವರ್ಕ್ ಆಗ್ತಾ ಇದೆ.
ಹೌದು ಸರ್. ಹಾಂ
ಮತ್ತು ಇದು ಯಾರಿಗೆಲ್ಲ ಯೂಸ್ ಆಗ್ಬೋದು?
ಸರ್, A to Z ಎಲ್ಲರಿಗೂ ಯೂಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್ಲು ಇದನ್ನು ಯೂಸ್ ಮಾಡಬೇಕಂದ್ರೆ ಬಹಳ ಸಿಂಪಲ್ಲು. ನಾನು ತೋರಿಸ್ಕೊಟ್ಟಂಗೆ 10 ವರ್ಷದ ಮಗು ಕೂಡ, ಮಗುವಿಂದ ಹಿಡಿದು ಅಜ್ಜ ಅಜ್ಜಿಂದರು ಕೂಡ ಯೂಸ್ ಮಾಡ್ಕೋಬೋದು.
ಹೌದು ಹೌದು,
ಫಾರ್ ಎಕ್ಸಾಂಪಲ್ ಬ್ಯಾಚುಲರ್ಸ್ಗೂ ಯೂಸ್ ಆಗುತ್ತೆ ಸರ್, ಫ್ಯಾಮಿಲಿ ಇರೋರ್ಗೂ ಯೂಸ್ ಆಗುತ್ತೆ, ಬಾಡಿಗೆ ಮನೆಯವ್ರಿಗೆ, ಮಧ್ಯಮದವ್ರಿಗೆ, ಯಾವುದೇ ಕ್ಲಾಸ್ ಇರಲಿ ಸರ್, ಎಲ್ಲರಿಗೂ ಯೂಸ್ ಆಗುವಂಥ washing machine ಇದು.
ಹಾಂ ಹಾಂ
Portable washing machine, space saving washing machine.
ಹಾಂ ಹಾಂ ಹಾಂ,
ಜಾಸ್ತಿ ಜಾಗ ಬೇಕಾಗಲ್ಲ, ಜಾಸ್ತಿ ಕರೆಂಟ್ ಅವಶ್ಯಕತೆ ಇರಲ್ಲ ಸರ್. ಮೇನ್ ಪಾರ್ಟ್ ಏನಂದರೆ ಇದರಲ್ಲಿ UPS ಅಲ್ಲೂ ರನ್ ಮಾಡ್ಕೋಬೋದು ನೀವು.
ಓಹೋ ಹೋ ಹೋ, ಓಕೆ,
ಕ್ವಾರ್ಟರ್ HP ಇಂದ ಕಡಿಮೆ ಇದರಲ್ಲಿ ಮೋಟ್ರ್ ಕೆಪಾಸಿಟಿ ಇರುತ್ತೆ.
ಹಾಂ ಹಾಂ,
ಅದನ್ನು ಹೇಳ್ಕೊಡೋಣ ಯಾವ್ಯಾವ ರೇಂಜಲ್ಲಿ ಎಷ್ಟೆಷ್ಟು ವ್ಯಾಟೇಜ್ ಬರುತ್ತೆ ಅಂತ. ಮತ್ತೆ ಬಹಳ ಯೂಸ್ಫುಲ್ ಸರ್ ಇದು.
ಓಕೆ. ಮತ್ತು ನೀರೂ ಕಡಿಮೆ ತಗೊಳುತ್ತಲ್ಲ ಇದು?
ನೀರು ಕಡಿಮೆ ತಗೊಳ್ಳುತ್ತೆ, ಡೀಪ್ ವಾಶ್ ಆಗುತ್ತೆ.
ಹಾಂ
ಎಲ್ಲಾದರೂ ಹೋಗಬೇಕಾಗಿರುತ್ತೆ ನೀವು ಈಗ ಅರ್ಜೆಂಟಾಗಿ, 10-15 ನಿಮಿಷ ನಿಮ್ಮ ಹತ್ರ ಟೈಮ್ ಇರುತ್ತೆ.
ಹಾಂ ಹಾಂ,
ವಿತಿನ್ 10 ಮಿನಿಟ್ಸಲ್ಲಿ ನೀವು ಡೈಲಿ ಯೂಸೇಜ್ ಬಟ್ಟೆನ ವಾಶ್ ಮಾಡಿಕೊಂಡು ಹಾಕ್ಕೊಂಡು ಹೋಗ್ಬೋದು.
ಓ ಸೂಪರ್. ನೋಡಿ ಸ್ನೇಹಿತರೆ, ಹೆಂಗೆ ವಾಶ್ ಆಗ್ತಾ ಇದೆ ಸಹ ತೋರಿಸ್ತಾ ಇದ್ದೀನಿ.
ನೋಡಿ ಸರ್, ಕೊಳೆ ಎಲ್ಲ ಯಾವ ಥರ ಹಿಡಿತಾ ಇದೆ ಅಂತ.
ಹ್ಞೂ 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 ಬ್ಲ್ಯಾಕ್ ಆಗ್ತಾ ಇದೆ ಅಲ್ವಾ ನೀರೆಲ್ಲ?
ಹೌದು
ಫೀಲ್ ಆಗ್ತಾ ಇದೆ ಸರ್. ಏನೋ ಬರ್ತಾ ಇದೆ ಲೈಟ್, ಏನಿದು?
ಸರ್. ನೋಡಿ ಸರ್, ಇದು ಬಜರ್ ಅಲಾರಾಮ್ ಅಂತ ಹೇಳ್ಬೋದು ನೀವು ಇದಕ್ಕೆ.
ಹಾಂ,
ಈ ಮಾಡಲಲ್ಲೂ ಇದೆ, ಈ ಮಾಡಲಲ್ಲೂ ಇದೆ.
ಓಕೆ, ಹಾಂ,
ಯಾಕೆ ಈ ಥರ ಬಡ್ಕೋತಾ ಇದೆ ಅಂದರೆ ಲಾಸ್ಟು 15-20 ಸೆಕೆಂಡ್ಸಲ್ಲಿ ಸ್ಟಾಪ್ ಆಗುತ್ತಲ್ಲ washing machine, ಎಲ್ಲಾದರೂ ದೂರ ಇರ್ತಾರೆ ಅಂಥ ಟೈಮಲ್ಲಿ ನೋಡಿಕೊಂಡು ಮತ್ತೆ ಸೆಟ್ ಮಾಡ್ಕೊಳ್ಳೋಕ್ಕೋಸ್ಕರ.
ಓಹೋ, ಹಾಂ
ನೋಡಿ, ಇದರಲ್ಲೂ ಬಂತು.
ಹಾಂ, ಇದು ಬಂತು ನೋಡಿ. ಎಸ್, ಹಾಂ ಹಾಂ,
ಇದು ಅಪ್ಗ್ರೇಡೆಡ್ ಮಾಡಲ್ ಸರ್. ಇದು 10 kg, ಇದರಲ್ಲಿ 7 kgದು ಬರುತ್ತೆ. ಅದರಲ್ಲೂ ಕೂಡ ಬಜರ್ ಕೊಟ್ಟಿದ್ದೀವಿ ನಾವು.
ಓಕೆ, ಹಾಂ
ಇದು ಹೊಸ ಮಾಡೆಲು, ಪ್ರೈಸ್ ಅಂತೂ ಬಹಳ ಸೂಪರ್ ಇದೆ, ಧಮಾಕ ಆಫರ್ ಅಂತ ಹೇಳ್ಬೋದು.
ಹಾಂ
ಇಲ್ಲಿವರೆಗೂ ಯಾರು ಕೊಟ್ಟಿಲ್ಲ, ಕೊಡೋಕೆ ಸಾಧ್ಯನೂ ಇಲ್ಲ.
ಹಾಂ,
ಪ್ರೈಮ್ washing machine ಅಂದ್ರೇ quality is our priority sir.
ಹೌದು, ತೋರಿಸಿದ್ರಲ್ಲ ಇವಾಗ.
Make your life better ಅಂತ ನಾವು. ಹೌದು, ತಮ್ಮ ಜೀವನವನ್ನು ಉತ್ತಮಗೊಳಿಸಿ ಅಂತ ನಾವು ಪಂಚ್ಲೈನ್ ಹಾಕಿದ್ದೀವಿ ಪ್ರೈಮ್ಗೆ.
ಹಾಂ ಹಾಂ ಸರ್, ಮತ್ತೆ ಇನ್ನೂ ಒಂದು ನನ್ಗೆ ಗೊತ್ತಿರೋ ಹಾಗೆ ಮಿನಿಮಮ್ ಬೇರೆ ಒಂದು ವಾಷಿಂಗ್ ಮಿಷಿನಲ್ಲಿ ಒಂದು ಮಿನಿಮಮ್ ಅಂದರೆ 30 ಮಿನಿಟ್ಸ್ ಇರುತ್ತೆ.
ಹಾಂ, ಹೌದು ಹೌದು ಸರ್.
ಬಟ್ ಇದು ನೀವು 15 ಮಿನಿಟ್ಸ್ ಅಂತ ಹೇಗೆ?
ಯಾಕೆ ಆ ಥರ ಅಂದರೆ ಬೇರೆ ವಾಷಿಂಗ್ ಮಷಿನ್ಗಳಲ್ಲಿ RPM ಕಡಿಮೆ ಇರುತ್ತೆ ಸರ್.
ಹಾಂ,
ಈ ಥರ ನಮ್ಮ ವಾಷಿಂಗ್ ಮಷಿನಲ್ಲಿ ರಿಸರ್ಚ್ ಮಾಡಿರೋದ್ರಿಂದ RPM speed ಜಾಸ್ತಿ ಇರುತ್ತೆ.
ಓ, ಹಾಂ,
15 ನಿಮಿಷ ಇಟ್ಟರೆ ಸಾಕು, ಡೀಪ್ ವಾಶ್ ಆಗುತ್ತೆ.
ಓ ಹೋ ಹೋ ಹೋ, ಓಕೆ,
ಬಜೆಟ್ ಫ್ರೆಂಡ್ಲಿ ಸರ್ ಇದು, ಲೋ ಬಜೆಟಲ್ಲಿ ಸಿಗ್ತಾ ಇದೆ.
ಹಾಂ ಹಾಂ,
ಮತ್ತು ಇದರಲ್ಲಿ ಮೇಂಟೆನೆನ್ಸ್ ಏನೂ ಇರೋದಿಲ್ಲ, Zero maintenance.
ಹ್ಞೂ. RPM ಅಂತ ಹೇಳಿದ್ರಲ್ಲ, ಅದು ಏನಾದರೂ ಒಂದು ಎಕ್ಸಾಂಪಲ್ ಕೊಡ್ಬೋದಾ?
ಮೋಟ್ರ್ ಸ್ಪೀಡ್ ಇರುತ್ತೆ ಸರ್ ನಮ್ಮದು, ಇದು 900+ RPM ಇರುತ್ತೆ.
ಓಕೆ.
ಆ washing machine ಎಲ್ಲ 600 600+, 600+ RPM ಇರುತ್ತೆ.
ಹಾಂ
ಅದಕ್ಕೋಸ್ಕರ ಟೈಮ್ ಜಾಸ್ತಿ ಇಡ್ಸುತ್ತೆ, ಇದಕ್ಕೆ ಟೈಮ್ ಕಡಿಮೆ ಇಡ್ಸುತ್ತೆ. ಮತ್ತು ಇನ್ನೊಂದು ವ್ಯತ್ಯಾಸ ಏನಿದೆ ಅಂದರೆ ಇದಕ್ಕೂ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನಂದರೆ ಅದು ಒಣಗಿಸ್ಕೊಡುತ್ತೆ, ಡ್ರೈಯರ್ ಸಮೇತ ಬರುತ್ತೆ ಅದು, ಇದು ಡ್ರೈಯರ್ ಸಪ್ರೇಟ್ ಬರುತ್ತೆ ಅಷ್ಟೇ.
ಹಾಂ ಹಾಂ.
ನಮ್ಮ ಹತ್ರ ಡ್ರೈಯರ್ ಸಿಗಲ್ಲ, ಬರೀ ವಾಷಿಂಗ್ ಸಿಗುತ್ತೆ.
ಓಕೆ ಓಕೆ. ಅಷ್ಟು ಬಿಟ್ಟರೆ ಇನ್ನೇನು ಡಿಫ್ರೆನ್ಸ್ ಇಲ್ಲ.
ಹಾಂ ಹೌದು, ಕಡಿಮೆ ಕರೆಂಟ್ ತಗೊಳ್ಳುತ್ತೆ, ಸ್ಪೇಸ್ ಸೇವಿಂಗ್ washing machine.
ಹ್ಞೂ.
ಮತ್ತು ಸರ್ ಇಲ್ಲಿ ಬನ್ನಿ, ಈ ವಾಷಿಂಗ್ ಮಷೀನಲ್ಲಿ ಇನ್ನೊಂದು ತೋರಿಸ್ಬೇಕಾಗಿತ್ತು ನಾನು.
ಓಕೆ. ಹಾಂ ಹಾಂ.
ಇದಕ್ಕೆ ವೀಲ್ಸ್ ಕೂಡ ಬರುತ್ತೆ ಕೆಳಗಡೆ. ಇದನ್ನು ವೀಲ್ಸ್ ಹಾಕ್ಕೊಂಡು ನೀವು ಎಲ್ಲಿ ಬೇಕಾದರೂ ಎಳ್ಕೊಂಡು ಟ್ರಾಲಿ ಥರ ಯೂಸ್ ಮಾಡ್ಕೋಬೋದು.
ಓಹೋ, ಓಕೆ ಓಕೆ.
ಅದೊಂದು. ಇನ್ನೊಂದು ಈಗ ಸ್ಟಾಪ್ ಆಗಿದೆ, ವಾಶ್ ಎಲ್ಲ ಆಗಿ ಝೀರೋಗೆ ಬಂದಿದೆ ನೋಡಿ ಟೈಮರ್.
ಹಾಂ, ಹೌದು.
ಇದು ಟೂ ವೇ ಅಲ್ಲೇ ಇದೆ, ಇಲ್ಲಿ ಆಫ್ ಕೂಡ ಮಾಡ್ಕೋಬೋದು.
ಹಾಂ.
ಇದು ಒನ್ ವೇ ಇದೆಯಲ್ಲ ಈ ಕಡೆ, ಇದರಲ್ಲಿ ಇರೋ ಕೊಳೆ ನೀರನ್ನ ಈ ಥರ ಡ್ರೈನ್ ಪೈಪ್ ಕೆಳಗಡೆ ಬಿಟ್ಬಿಟ್ಟು ಕೊಳೆ ನೀರು ಕೆಳಗಡೆ ಖಾಲಿ ಚೆಲ್ಬಿಟ್ಟು ಮತ್ತೆ ಒನ್ ವೇ ಇದೆ ನೋಡಿ ಸರ್ ಇಲ್ಲಿ.
ಓಕೆ. ಹಾಂ ಹಾಂ
ಈ ಒನ್ ವೇ ಸಿಸ್ಟಮ್ ಇಟ್ಕೊಂಡು ಜಾಲ್ಸಕ್ಕೋಸ್ಕರ ಕೊಟ್ಟಿರೋದು.
ಹಾಂ.
ಇದು ಸ್ಟೀಲ್ನಲ್ಲಿ ಮಾತ್ರ ಈ ಆಪ್ಷನ್, ಫೈಬರಲ್ಲಿ ಬರಲ್ಲ.
ಓ ಹೋ ಹೋ.
ಹಾಂ ಹೌದು ಸರ್.
ಓಕೆ ಓಕೆ. ಇದರಲ್ಲಿ ಆ ಥರ ಆಪ್ಷನ್ ಇದೆ.
ಬನ್ನಿ ಸರ್, ಈಗ ನೆಕ್ಸ್ಟು ಯಾವ ಥರ ಕೊಳೆ ಹೋಗಿದೆ ಎಲ್ಲ ತೋರಿಸ್ಕೊಡೋಣ.
ಹ್ಞೂ. ಹಾಂ. ಓಕೆ, ತೋರಿಸಿ ನೋಡುವ.
ಹಾಂ, ಇದು ಕೊಳೆ ನೀರನ್ನ ಚೆಲ್ಲಕ್ಕೋಸ್ಕರ ನಾವು ಹೊರಗಡೆ ತಂದಿಟ್ಕೊಂಡಿದ್ದೀವಿ ವಾಷಿಂಗ್ ಮಷೀನ. ಬನ್ನಿ ನೋಡೋಣ ಯಾವ ಥರ ಕೊಳೆ ಹೋಗುತ್ತೆ. ಕೊಳೆ ನೀರು ಹೋಗ್ತಾ ಇದೆ ನೋಡಿ ಸರ್.
ಓಕೆ.
ನೋಡಿ ಸರ್ ಎಷ್ಟು ಕೊಳೆ ನೀರು ಹೋಗ್ತಾ ಇದೆ.
ಹಾಂ, ಬ್ಲ್ಯಾಕ್ ಆಗಿದೆ ಅಲ್ವಾ?
ಇಲ್ಲಿಲ್ಲ ಸೋಪ್ ನೀರು. ಹೌದು ಸರ್, ನೀರೆಲ್ಲ ಖಾಲಿ ಆಗಿದೆ. ಯಾವ ಥರ ವಾಶ್ ಆಗಿದೆ ಅಂತ ಬಟ್ಟೆ ತೆಗೆದು ತೋರ್ಸೋಣ ಬನ್ನಿ ಸರ್.
ಓಕೆ.
ನೋಡಿ, ಈ ಶರ್ಟ್ ಹಾಕಿದಾಗ ಎಷ್ಟು ಕೊಳೆ ಇತ್ತು, ಕ್ಲೀನಾಗಿ ವಾಶ್ ಆಗಿದೆ.
ಹೌದೌದು.
ಇದರಲ್ಲಿ ಹಾಕ್ತಾ ಇದ್ದೀನಿ.
ಓಕೆ.
ನಂತರ ಇದರಲ್ಲಿ ಜೀನ್ಸ್ ಪ್ಯಾಂಟ್ ಹಾಕಿದ್ದು ನಾವು, ಇದು ನೋಡಿ ಎಷ್ಟು ವಾಶ್ ಆಗಿದೆ, ಇದು ಆಯಿತು.
ಹಾಂ ಹಾಂ.
ನಂತರ ಇದರಲ್ಲಿ ನೋಡಿ ಸರ್, ಇದು ಹ್ಯಾಂಡ್ ಟವಲ್ ಎಷ್ಟು ಮಿಂಚ್ತಾ ಇದೆ ನೋಡಿ.
ಹಾವು.
ಮತ್ತು ನೋಡಿ ಸರ್, ಇದು ಡೋರ್ ಮ್ಯಾಟ್ ಎಷ್ಟು ಕ್ಲೀನಾಗಿ ಆಗಿದೆ.
ಓ.
ನಂತರ ಇದನ್ನು ಕೂಡ ಹಾಕಿದ್ದು ನಾವು, ಕ್ಲಾತ್ ಶೂಸ್ ಮತ್ತು ಕ್ಲಾತ್ ಚಪ್ಪಲಿ ಕೂಡ ಹಾಕ್ಬೋದು ಅಂತ, ಇದು ಕೂಡ ವಾಶ್ ಆಗಿದೆ.
ಹಾಂ ಹಾಂ ಹಾಂ. Okay, great sir. Okay, thank you so much. ಪ್ರತಿಯೊಂದು ತಿಳಿಸ್ಕೊಟ್ಟಿದ್ದೀರಾ, ಯಾವ ಥರ ಡೆಮೋ ಮತ್ತು ಕೊಳೆ ಯಾವ ಥರ ಹೋಯಿತು ಇದೆಲ್ಲ ತಿಳಿಸ್ಕೊಟ್ಟಿದ್ದೀರಾ. ಬಟ್ ನನಗೆ ಒಂದು ಪ್ರಶ್ನೆ ಇದೆ, ಏನಪ್ಪ ಅಂತ ಅಂದರೆ ಇತ್ತೀಚಿನ ದಿನಗಳಲ್ಲಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲೆಲ್ಲ ತುಂಬ ಇದು ಓಡಾಡ್ತಾ ಇದೆ, ಏನಕ್ಕೆ?
ಹೌದು ಸರ್. ಸರ್ ಇದು ವೈರಲ್ ಆಗ್ತಾ ಇದೆ ಯಾಕೆ ಅಂದರೆ ಈ ವಾಷಿಂಗ್ ಮಷಿನ್ಗಳಲ್ಲಿ ದಮ್ ಇದೆ, ಮತ್ತು ತಗೊಳ್ಳೋರು ಇನ್ನೊಬ್ರಿಗೆ ಹೇಳ್ತಾ ಇದ್ದಾರೆ.
ಹಾಂ. ಓಕೆ.
ಈಗ ಯಾವುದಾದ್ರೂ ಒಂದು ವಸ್ತು ಪರ್ಚೇಸ್ ಮಾಡ್ತೀವಿ ನಾವು, ನಮಗೆ ಇಷ್ಟ ಆಯಿತು ಅಂದರೆ ಬೇರೆಯವ್ರಿಗೆ ಹೇಳ್ತೀವಿ.
ಹಾಂ. ಓಕೆ.
ಈಗ ಅಕಸ್ಮಾತ್ ನಮ್ಗೆ ಇಷ್ಟ ಆಗಿಲ್ಲ ಅಂದರೆ ನಾವು ಯಾರಿಗೂ ಹೇಳೋದಿಲ್ಲ. ಅದೇ ಥರ ಈ ವಾಷಿಂಗ್ ಮಷೀನಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಹೌದು, ಒಂದು ಫಿಲಮ್ ಥರ ರೆಫರ್ ಮಾಡ್ತೀವಿ ನಾವು, ನೀನು ಹೋಗಿ ನೋಡು ಆ ಫಿಲಮ್ ನೋಡು ಚೆನ್ನಾಗಿದೆ ಅಂತ.
ಓ, ಒಂದು ಫಿಲಮ್ ಥರ. ಹಾಂ ಹಾಂ ಹಾಂ.
ಅದೇ ಥರ ಇದರಲ್ಲೂ Washing machine prime brand ಅಂದರೆ ಬಹಳ ಚೆಲುವು ಸರ್ ಇದು.
ಓಕೆ ಓಕೆ.
ನಮ್ಮ ಪ್ರೈಮ್ washing machine ಅಂದರೆ 12 ವರ್ಷ ವಾರಂಟಿ ಕೊಡ್ತಾ ಇದೀವಿ. ವಾರಂಟಿ ಗ್ಯಾರಂಟಿ ಬಗ್ಗೆ ಹೇಳಿರಲ್ಲ, ಈಗ ಮಾತು ಬಂದ್ಬಿಡ್ತು ಹೇಳ್ಬಿಡ್ತೀನಿ.
ಹೌದು.
ಹಾಗೇನೆ 12 ವರ್ಷ ವಾರಂಟಿ ಕೊಡ್ತಾ ಇದೀವಿ ನಮ್ಮ ಪ್ರೈಮ್ ವಾಷಿಂಗ್ ಮಷೀನಲ್ಲಿ.
ಹಾಂ. ಹ್ಞೂ.
ಮತ್ತು 6 kgಯಿಂದ ಹಿಡಿದು 10 kgವರೆಗೂ ಫೈಬರಲ್ಲೇ ಕೊಡ್ತಾ ಇರೋ ಫಸ್ಟು ನಮ್ಮದೇ VA Prime ಕಾರ್ಪೊರೇಷನಲ್ಲಿ ಮಾತ್ರ.
ಓ ಹೌದಾ?
ಅದಲ್ಲದೆ ಸ್ಟೀಲಲ್ಲಿ washing machine 10 kg ಸಿಗುತ್ತೆ.
ಹ್ಞೂ.
ಈ ಥರ ಬಿಟ್ಟರೆ ನಮ್ಮ ಹತ್ರ ಬಿಟ್ಟರೆ ಎಲ್ಲೂ ಸಿಗಲ್ಲ ಸರ್. ನಮ್ಮ VA prime corporation ಅಂದರೆ quality is our priority. Prime ಬ್ರ್ಯಾಂಡಲ್ಲಿ ಕೊಡ್ತಾ ಇರೋ ವಾಷಿಂಗ್ ಮಷಿನ್ಗಳು 6 kgಯಿಂದ 10 kg ಫೈಬರಲ್ಲೇ ಸಿಗ್ತಾ ಇದೆ.
ಓಕೆ ಸ್ನೇಹಿತರೆ, ಮತ್ತು ಇನ್ನೊಂದು ಏನಪ್ಪ ಅಂದರೆ ಮೇಯ್ನ್ ಥಿಂಕಿಂಗ್ ಏನಪ್ಪ ಅಂದರೆ ಪ್ರೈಸ್. ಯಾಕಂದರೆ ಇಲ್ಲಿ ವೆರೈಟಿ 6-7 ವೆರೈಟಿ ಇದೆ.
ಹೌದು, ಹಾಂ
ಸೊ ಕನ್ಫ್ಯೂಷನ್ ಇರುತ್ತೆ, ಅದಕ್ಕೆ ಪ್ರೈಸು ಸಹ ತಿಳ್ಕೊಳ್ಳೋಣ ಬನ್ನಿ.
ಖಂಡಿತ ಸರ್, ಬನ್ನಿ ಸರ್. ನಮ್ಮ ಪ್ರೈಮ್ ವಾಷಿಂಗ್ ಮಷಿನಲ್ಲಿ ಸ್ಟಾರ್ಟಿಂಗ್ ರೇಂಜ್ ಬಂದ್ಬಿಟ್ಟು ಇದು 6 kg, 3 peer ಬಟ್ಟೆ ಹಾಕ್ಬೋದು.
okay.
ಇದು ಕೇವಲ 3499 ರೂಪಾಯಿ ಮಾತ್ರ.
ಓ ಓಕೆ. ಹಾಂ
ಅದ ನಂತರ ಇದು ಬರುತ್ತೆ 7 kg ಮಾಡಲು.
ಹಾಂ.
ಇದು ಅಪ್ಗ್ರೇಡೆಡ್ ಮಾಡಲು, ಓಕೆನಾ?
ಓಕೆ.
ಇದರಲ್ಲಿ ಈಗ ಥರ ಲಿಫ್ಟ್ ಮಾಡಲಿಕ್ಕೆ ಸಪೋರ್ಟ್ ಗ್ರಿಪ್ ಕೂಡ ಇರುತ್ತೆ. ಇದು 7 kg ಹೊಸ ಅಪ್ಗ್ರೇಡೆಡ್ ಮಾಡಲು. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 3999 ರೂಪಾಯಿ ಮಾತ್ರ, ಹೊಸ ಆಫರ್, 12 ವರ್ಷ ವಾರಂಟಿಯೊಂದಿಗೆ.
ಓ ಹಾಂ ಹಾಂ.
ಅದ ನಂತರ ಬರುತ್ತೆ 8 kg ಮಾಡಲು.
ಓಕೆ
8 kg ಮಾಡಲು 4199 ರೂಪಾಯಿ ಮಾತ್ರ.
ಓಕೆ.
ಅದ ನಂತರ ಬರುತ್ತೆ ಸರ್ 9 kgದು ಬಜರ್ ಮಾಡಲು.
ಹಾಂ. ಹ್ಞೂ.
9 kg buzzer ಮಾಡಲು ಟ್ರಾನ್ಸ್ಪರೆಂಟ್ ಲಿಡ್ ಇರುತ್ತೆ.
ಓಕೆ
ಇದ್ರದ್ದು ರೇಟ್ ಬಂದ್ಬಿಟ್ಟು 4799 ರೂಪಾಯಿ ಇರುತ್ತೆ.
ಓಕೆ.
ಅದ ನಂತರ ಹೊಸ ಮಾಡಲು, ಅಪ್ಗ್ರೇಡೆಡ್ ಮಾಡಲು 10 kg fibre, top end ಮಾಡಲು 10 kg fibre.
ಹಾಂ. okay. ಹಾಂ.
ಇದ್ರದ್ದು ರೇಟ್ ಬಂದ್ಬಿಟ್ಟು 4999 ರೂಪಾಯಿ ಮಾತ್ರ.
ಓಕೆ
ಇದೆಲ್ಲದಕ್ಕೂ ಕೂಡ 12 ವರ್ಷ ವಾರಂಟಿ, 1 ವರ್ಷ ಮೋಟ್ರ್ ಮೇಲೆ ರೀಪ್ಲೇಸ್ಮೆಂಟ್ ಗ್ಯಾರಂಟಿ ಕೂಡ ಇರುತ್ತೆ. ಅದಲ್ಲದೆ ಸ್ಟೀಲ್ ವಾಷಿಂಗ್ ಮಷೀನು, ಸ್ಟೀಲಲ್ಲಿ washing machine ಇರುತ್ತೆ. ಇದು ಚಿನ್ನ ಇದ್ದಂಗೆ ಅಂತ ಹೇಳಿದ್ದೀನಿ.
ಓಕೆ.
ಇದು durable, heavy duty, rough and tough use ಮಾಡ್ಬೋದು ಹೇಗೆ ಬೇಕಾದರೂ.
ಓಹೋ.
ಇದ್ರದ್ದು ಬೆಲೆ ಬಂದ್ಬಿಟ್ಟು 11,500 ಇರುತ್ತೆ ಸರ್.
ಓಕೆ.
11,499 ರೂಪಾಯಿ ಮಾತ್ರ. ಈ washing machine ಮೇಲೆ 12 ವರ್ಷ ವಾರಂಟಿ, 1 ವರ್ಷ ರೀಪ್ಲೇಸ್ಮೆಂಟ್ ಗ್ಯಾರಂಟಿ ಮೋಟ್ರ್ ಮೇಲೆ ಇರುತ್ತೆ.
ಹಾಂ ಹಾಂ. ಮತ್ತು ನಮ್ಮ Tumkur ಸುತ್ತಮುತ್ತ ತುಮಕೂರವರು ತಗೊಬೋದು.
ಹಾಂ ಹೌದು ಸರ್,
ಮತ್ತು ನಿಮ್ಮ ಬ್ರಾಂಚು Tumkur ಬಿಟ್ಟು ಇನ್ನೆಲ್ಲಾದರೂ ಇದೆಯಾ?
ಖಂಡಿತ ಸರ್, ಒಳ್ಳೆ ಪ್ರಶ್ನೆ.
ಹಾಂ ಹಾಂ ಹಾಂ.
ನಮ್ಮ ಬ್ರಾಂಚಸ್ಸು Tumkur ಹುಬ್ಳಿಯಲ್ಲಿದೆ ಸರ್. ಹುಬ್ಳಿಯಲ್ಲಿ ಚೆನ್ನಮ್ಮ ಸರ್ಕಲಿಂದ ಬಂದರೆ ದೇಶಪಾಂಡೆ ನಗರ ಅಂತ ಅಲ್ಲಿ ಒಂದು ಲಕ್ಷ್ಮೀದಾಸ್ ಜ್ಯುವೆಲ್ಲರ್ಸ್ ಇದೆ, ಅದ್ರ ಆಪೋಸಿಟ್ ನಮ್ಮ ಸ್ಟೋರ್ ಇದೆ ಸರ್.
ಓಕೆ. ಹಾಂ ಹಾಂ ಹಾಂ.
ಅದಲ್ಲದೆ ಬೆಂಗಳೂರಲ್ಲಿ ಇದೆ ಸರ್.
ಓ.
ಬೆಂಗಳೂರಲ್ಲಿ ಅಂಡರ್ ಪ್ರೊಸೆಸಲ್ಲಿದೆ, ಅಲ್ಲೂ ಕೂಡ ಸಿಗುತ್ತೆ.
ಹಾಂ.
ಅದಲ್ಲದೆ ಆಲ್ ಓವರ್ ಕರ್ನಾಟಕ ನಮ್ಮದು ಕೊರಿಯರ್ ಟೈಅಪ್ ಇದೆ sir.
ಓಕೆ Okay.
For example professional courier ಇರ್ಬೋದು, VRL ಇರ್ಬೋದು, KSRTC cargo ಇರ್ಬೋದು. ಡಿಸ್ಪ್ಲೇ ಮೇಲಿರೋ ನಂಬರ್ಗೆ ಕರೆ ಮಾಡಿ ಕೇಳಿದ್ರೆ ನಮ್ಮ customer support team, customer telecallers ಏನಿದೆ ಅದು ಕಸ್ಟಮರ್ಗೆ ತಿಳುವಳಿಕೆ ಕೊಡ್ತಾರೆ, ಯಾವ ಥರ ಪರ್ಚೇಸ್ ಮಾಡಬೇಕು ಇದ್ರ ಬಗ್ಗೆ ಮಾಹಿತಿ ಡೀಟೇಲ್ಸ್ ಹೆಚ್ಚಿಗೆ ಹೇಳ್ಕೊಡ್ತಾರೆ ಸರ್. ಅದ್ರ ಮುಖಾಂತರ ಅವರು ಬುಕ್ ಮಾಡಿ ಕೂಡ ತರಿಸ್ಕೋಬೋದು.
ಹಾಂ,
ಫೋನ್ಪೇ, ಗೂಗಲ್ ಪೇ ಮುಖಾಂತರ ಪೇಮೆಂಟ್ ಮಾಡಿಬಿಟ್ಟು ಅವ್ರ ಅಡ್ರೆಸ್ ಕಳಿಸ್ಬಿಟ್ಟು.
ನೀವೇ ಕಳಿಸ್ತೀರಾ?
ಹೌದು ಸರ್,
ಮತ್ತು ನಿಮ್ಮಲ್ಲಿ washing machine ಅಷ್ಟೇನಾ ಅಥವಾ ಬೇರೆ ಬೇರೆ ಇನ್ನ ಪ್ರಾಡಕ್ಟ್ಗಳಿದೆಯಾ? ಯಾಕಂದರೆ
ಬೇರೆ ಬೇರೆ ಪ್ರಾಡಕ್ಟ್ಸ್ ಇದೆ ಸರ್ ನಮ್ಮ ಹತ್ರ, ಹಲವಾರು ಪ್ರಾಡಕ್ಟ್ಸ್ ಇದೆ. ಫಾರ್ ಎಕ್ಸಾಂಪಲ್ ಈಗ ವಾಷಿಂಗ್ ಮಷೀನ್ದು ಮುಗೀತು, ಅದ ನಂತರ ಬನ್ನಿ ಸರ್ ಈ ಕಡೆ. ಇಲ್ಲಿ ನೋಡಿ ಸರ್, ಇದು ವ್ಯಾಕ್ಯೂಮ್ ಕ್ಲೀನರ್ಸ್. ಇಲ್ಲೂ ಕೆಳಗಡೆನೂ ಇದೆ ಸೆಟಪ್ಪು. ಇದು ಡೆಮೋಗೋಸ್ಕರ ಇಟ್ಟಿದ್ದೀವಿ, ಇದು ಡಿಸ್ಪ್ಲೇಗೋಸ್ಕರ ಇಟ್ಟಿದ್ದೀವಿ.
ಹಾಂ,
ವ್ಯಾಕ್ಯೂಮ್ ಕ್ಲೀನರ್ಸಲ್ಲಿ 10 ಲೀಟ್ರಿಂದ ನಮ್ಮ ಹತ್ರ 80 ಲೀಟ್ರ್ ತನಕ ಇದೆ, ಡೊಮೆಸ್ಟಿಕ್ಕಿಂದ ಹಿಡಿದು ಕಮರ್ಷಿಯಲ್ವರೆಗೂ.
ಬೇರೆ ಬೇರೆ ಐಟಿನಾ ಇದು?
ಹೌದು, ಬೇರೆ ಬೇರೆ ವೇರಿಯಂಟ್ ಇದೆ ಸರ್.
ಹಾಂ ಹಾಂ.
ಮಲ್ಟಿಪರ್ಪಸ್ ಯೂಸ್ ಮಾಡ್ಕೋಬೋದು, ವೆಟ್ ಆ್ಯಂಡ್ ಡ್ರೈ ಅಂತಲೂ ಹೇಳ್ಬೋದು.
ನೆಕ್ಸ್ಟು
ಅದೇ ಸರ್ ವ್ಯಾಕ್ಯೂಮ್ ಕ್ಲೀನರ್ಸ್ ಇದೂ. ಅದಲ್ಲದೆ ಸರ್ ಇಲ್ಲಿ ನೋಡಿ, ಇದು ನೋಡಿರ್ಬೋದು ನೀವು.
ಮತ್ತೆ ನಾನು ಕೇಳೋಣ ಅನ್ಕೊಂಡೆ ಏನೋ ಒಂಥರ ವೆರೈಟಿ ಚೆನ್ನಾಗಿದೆ.
ಹಾಂ ನೋಡಿ ಸರ್, ಇದು ಶೂ ರ್ಯಾಕ್.
ಹೇಗೆ?
ಇದು ಚಪ್ಪಲಿ, ಬೂಟು, ಶೂಸು ಏನು ಬೇಕಾದರೂ ಇಡ್ಬೋದು.
ಓಹೋ, ಓಕೆ,
ಇಂಡೋರ್ ಔಟ್ಡೋರ್ ಎಲ್ಲಿ ಬೇಕಾದರೂ ಫಿಟ್ ಮಾಡ್ಕೋಬೋದು ನೀವು.
ಸೂಪರ್.
ಹಾಂ, ಇದರಲ್ಲಿ ಬೆಸ್ಟ್ ಆಫರ್ ಇದೆ ಸರ್ ನಮ್ಮದು, ನಮ್ಮ ಕಂಪ್ನಿ ಕಡೆಯಿಂದ ಬಂದು Tumkur ಸಿಟಿ ಲಿಮಿಟಲ್ಲಿ ಇನ್ಸ್ಟಾಲೇಷನ್ ಫ್ರೀ ಮಾಡಿಕೊಡ್ತಾ ಇದ್ದೀವಿ ಇದಕ್ಕೆ.
ಮತ್ತೆ ಏನಿದು ಆಫರ್?
ಇದರಲ್ಲಿ ಇಲ್ಲಿಂದ ಸ್ಟಾರ್ಟು, 2 ಸ್ಟೆಪ್ಪಿಂದು, 3 ಸ್ಟೆಪ್ಪಿಂದು, 4 ಸ್ಟೆಪ್ಪಿಂದು, 5 ಸ್ಟೆಪ್ಪಿಂದು.
ಹ್ಞೂ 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 ಅಂದರೆ ಇದನ್ನು ನೀವು ತಗೊಂಡ್ರೆ ನೀವೇ ಬಂದ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಡ್ತೀರಾ?
ಹಾಂ, ಇನ್ಸ್ಟಾಲೇಷನ್ ಮಾಡಿಕೊಡ್ತೀವಿ ಸರ್, ಫ್ರೀ.
ಸೂಪರ್. ಇದು ಪ್ರೈಸ್ ಏನಾದರೂ ಹೇಳೋದಕ್ಕಾಗುತ್ತಾ?
ಪ್ರೈಸು ಹೇಳ್ಬಿಡೋಣ ಸರ್, ಬನ್ನಿ ಸರ್. ಇದು 3,500 ಆಗುತ್ತೆ, 2 ಸ್ಟೆಪ್ಪಿಂದು 6 ಪೇರ್ ಇಡ್ಬೋದು. ಇದು 4,500 ಆಗುತ್ತೆ, ಇದು 5,500 ಆಗುತ್ತೆ, ಇದು 6,500 ಆಗುತ್ತೆ.
ಓಕೆ
ಮತ್ತು ಸರ್ ಇದು ಬಂದ್ಬಿಟ್ಟು ಪೌಡರ್ ಕೋಟೆಡ್ ಇರುತ್ತೆ ಸರ್, ರೆಸ್ಟ್ ಫ್ರೀ ಇರುತ್ತೆ.
ಓಕೆ. ಓಹೋ,
ನೀರು ಬಿದ್ದರೂ ಏನಾಗಲ್ಲ, ಒಳ್ಳೆ ನೀರು ಬಿದ್ದರೂ ಏನಾಗಲ್ಲ, ಒಳಗಡೆ ಹೊರಗಡೆ ಎಲ್ಲಿ ಬೇಕಾದರೂ ಫಿಟ್ ಮಾಡ್ಕೋಬೋದು ನೀವು.
ಹಾಂ, ಕ್ವಾಲಿಟಿನೂ ಹಂಗೆ ಇದೆಯಲ್ಲ?
ಹೌದು ಸರ್, ಕ್ವಾಲಿಟಿ ಚೆನ್ನಾಗಿದೆ. ಕಲರ್ ಆಪ್ಷನು ಇದೆ ಇದರಲ್ಲಿ.
ಮತ್ತು ಜಾಗನೂ ಏನು ಜಾಸ್ತಿ ಬೇಕು ಅನ್ನೋದಿಲ್ಲ,
ಬಹಳ ಕಡಿಮೆ ಜಾಗದಲ್ಲಿ ಫಿಟ್ ಆಗುತ್ತೆ, ಕೇವಲ 6 ಇಂಚ್ ಜಾಗ ಇದ್ದರೆ ಸಾಕು.
6 ಇಂಚಲ್ಲಿ.
ಬಾಗ್ಲಿ ಹಿಂದ್ಗಡೆ ಎಲ್ಲಿ ಬೇಕಾದರೂ ಫಿಟ್ ಮಾಡ್ಕೋಬೋದು
ಹಾಂ ಸರ್, ಮತ್ತೆ ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಬೇಕು.
ಸರ್. ಇದು ಪ್ರೆಷರ್ ವಾಷರ್ ಅಂತ ಹೇಳ್ತೀವಿ ಸರ್. ಇದು ಫಾರ್ ಎಕ್ಸಾಂಪಲ್ ನಿಮ್ಮದು ಗಾಡಿ ಇದೆ, ಗಾಡಿ ವಾಶ್ ಮಾಡ್ಕೊಳ್ಳೋಕ್ಕೆ ಕಾರ್ ವಾಷರ್ ಕೂಡ ಹೇಳ್ಬೋದು.
ಹಾಂ, ಹೌದು.
ಇದು ಮಲ್ಟಿಪರ್ಪಸ್ ವಾಶ್ ಮಾಡ್ಕೋಬೋದು ಇದನ್ನು.
ಹಾಂ ಹಾಂ
ಕಾರು, ಗಾಡಿ, ಮನೆ ಮುಂದ್ಗಡೆ ಫ್ಲೋರ್ ಕ್ಲೀನಿಂಗು.
ಹಾಂ,
ಮತ್ತು ನಿಮಗೆ ಭೇಟಿ ಆದರೆ ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡೋಣ ಸರ್ ನಮ್ಮ ವೀಕ್ಷಕರಿಗೆ.
ಓಕೆ.
ಇದರಲ್ಲೂ ನಮ್ಮ ಹತ್ರ ಡೊಮೆಸ್ಟಿಕ್ಕು ಇದೆ, ಕಮರ್ಷಿಯಲು ಇದೆ.
ಓ ಹೌದಾ, ಓಕೆ.
ಹಾಂ,
ಅದ್ರ ಬಗ್ಗೆ ಪೂರ್ತಿ ಮಾಹಿತಿನ ಇವಾಗ ಕೊಡೋರಂತೆ.
ಖಂಡಿತ ಸರ್. ಹಾಂ,
ಸ್ನೇಹಿತರೆ, ಮುಗೀತು. ಸೊ ನಾನು ಸಹ ಇವಾಗ ತಗೊಂಡೆ. ಜೊತೆಗೆ ಲೊಕೇಶನ್ನು ಮತ್ತು ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸು ನಾನು ಒಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮತ್ತು ಒಂದು ಡಿಸ್ಪ್ಲೇಲಿ ಸಹ ಹಾಕಿರ್ತೀನಿ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಪ್ರೈಸ್ ವೈಸ್ ಕೇಳ್ಬೋದು. ಜೊತೆಗೆ ಇನ್ನೂ ಒಂದು, ಸೊ ನನ್ನ ಒಂದು ವಿಡಿಯೋನ ನೋಡ್ಕೊಂಬರೋರಿಗೆ ಏನಾದರೂ ಆಫರ್ ಕೊಡ್ತೀರಾ?
ಖಂಡಿತ ಸರ್, ಆಫರ್ ಕೊಡೋಣ ಸರ್. ನಿಮ್ಮ ಕಡೆಯಿಂದ ಕಸ್ಟಮರ್ಸ್ ಬಂದರೆ ಅಡಿಷ್ನಲ್ ಏನಾದರೂ ಡಿಸ್ಕೌಂಟ್ ಕೊಟ್ಟು ಖಂಡಿತ ಕೊಡೋಣ ಸರ್.
ಏನು ಹಾಂ ಕೊಡ್ತೀರಾ?
ಹಾಂ,
ಅವ್ರೇನಾದರೂ ಬಂದು Raghu Tumkur ಅವರ ಒಂದು ವಿಡಿಯೋ ನೋಡ್ಬಿಟ್ಟು ಬರ್ತಾ ಇದ್ದೀನಿ ಅಂದರೆ?
ಹೌದು, ಅಡಿಷ್ನಲ್ ಡಿಸ್ಕೌಂಟ್ ಮಾಡಿಕೊಡೋಣ ಸರ್.
ಹೌದಾ?
ಹಾಂ, ನಿಮ್ಮ ಕಡೆಯಿಂದ ಬರೋರಿಗೆ, ನಿಮ್ಮ ಕಡೆ ಚಾನಲಿಂದ ಬರೋರಿಗೆ.
ಓಕೆ ಸ್ನೇಹಿತರೆ, ಇವಾಗ ನನ್ನ ಒಂದು ಸಬ್ಸ್ಕ್ರೈಬರೇ ಸಹ ಸಿಕ್ಕಿದ್ರು, ಇಲ್ಲಿ ಬಂದ್ಬಿಟ್ಟು ತಗೊಂಡ್ರು. ಸೊ ಅವ್ರ ಹತ್ರನೂ ಮಾತಾಡ್ಸಿರೋದು ನಾನು ವಿಡಿಯೋ ಹಾಕ್ತೀನಿ. Okay sir, thank you so much.
Thank you very much sir, ಬಹಳ ಸಂತೋಷ ಆಯಿತು ನಿಮಗೆ ಭೇಟಿಯಾಗಿ.
ಓಕೆ, ಮತ್ತೆ ಸಿಗೋಣ, ಬಾಯ್.
ಖಂಡಿತ ಸರ್.
ಹಾಯ್, ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಏನಪ್ಪ ವಿಷಯ ಅಂದರೆ, ಇಲ್ಲಿ ನಾನು ತೊಗೊಳೋದಕ್ಕೆ ಬಂದಾಗ ನಮ್ಮ ಸ್ನೇಹಿತರು ಅಂದರೆ ನನ್ನ ವಿಡಿಯೋ ನೋಡ್ತಾರೆ, ಅವರು ಸಹ ನಿಟ್ಟೂರು ಗುಬ್ಬಿ ಅವರಲ್ಲ, ಸೊ ಅವರು ಸಹ ಬಂದಿದ್ರು, ಅವರು ಸಹ ತಗೊಂಡಿದ್ದಾರೆ.
ಗುಬ್ಬಿ.
ಬ್ರೋ ಹಾಯ್, ನಿಮ್ಮ ಹೆಸರು?
ಹಾಯ್, ಗುರು ಅಂತೇಳಿ.
ನಿಮ್ಮ ಹೆಸರು? ಉದಯ್ ಅಂತನಾ? ಓಕೆ, ನಿಮ್ದು ಯಾವ ಊರು?
ಸರ್, ಸಿಂಗಾನಹಳ್ಳಿ, ಗುಬ್ಬಿ ಹತ್ರ.
ವರ್ಕ್ ನಿಮ್ಮದು?
Sir, driving.
ಹೌದಾ? ಅಂದರೆ ನೀವು ಇಲ್ಲೇ ಬಂದು ತೊಗೊಬೇಕು, ಏನು ತೊಗೊಂಡಿದ್ದೀರಾ?
Sir, washing machine.
Okay, ಇಲ್ಲೇ ತೊಗೊಬೇಕಂತ ಹೆಂಗೆ ಗೊತ್ತಾಯಿತು?
ಸರ್, ಇನ್ಸ್ಟಾಗ್ರಾಮಲ್ಲಿ ನೋಡಿ.
ಇನ್ಸ್ಟಾಗ್ರಾಮಲ್ಲಿ ನೋಡ್ಬಿಟ್ಟು ಬಂದ್ರಿ, ತಗೊಂಡ್ರಾ?
ಹೌದು.
ಮತ್ತೆ ಕಡಿಮೆ ಸಿಕ್ತಾ?
ಹಾಂ ಸರ್.
ಅಲ್ಲ, ನಿಜ ಹೇಳಿ, ಕಡಿಮೆ ಸಿಕ್ತು.
ಹ್ಞೂ ಸರ್, ಕಡಿಮೆ ಸರ್. ಹಾಂ
ಮತ್ತೆ ಚೆಕ್ ಮಾಡಿದ್ರಲ್ಲ ಇವಾಗ ನಾನು ನೋಡಿದೆ ಅಲ್ಲಿ ಕುತ್ಕೊಂಡು, ಕ್ವಾಲಿಟಿ ಹೆಂಗೆ ಅನ್ಸುತ್ತೆ?
ಹಾಂ, ಕ್ವಾಲಿಟಿ ಚೆನ್ನಾಗಿದೆ.
ಕ್ವಾಲಿಟಿ ಚೆನ್ನಾಗಿದೆಯಾ? ಮತ್ತೆ ಕಷ್ಟ ಇದೆಯಾ ಏನಾದರೂ?
ಏನಿಲ್ಲ ಸರ್, ಈಸಿಯಾಗಿ.
ಈಸಿ ಆಗಿದೆ.
ನಮ್ಮೂರಲ್ಲಿ ಒಂದು ಮೂರ್ನಾಲ್ಕು ಜನ ಯೂಸ್ ಮಾಡ್ತಿದ್ದಾರೆ ಫ್ಯಾಮಿಲಿ ಎಲ್ಲನ.
ಓಕೆ.
ಏನಿಲ್ಲ, ವ್ಯಾಲ್ಯೂಯಬಲ್ ಕಮ್ಮಿ ಅಲ್ವಾ, ಕಮ್ಮಿ ದುಡ್ಡಲ್ಲಿ ಚೆನ್ನಾಗಿದೆಯಲ್ಲ ಬ್ರೋ, ಕ್ವಾಲಿಟಿ ಚೆನ್ನಾಗಿದೆ, ಏನಿಲ್ಲ, ಅಮೌಂಟು ಕಮ್ಮಿ, ಆರಾಮಾಗಿ ಯೂಸ್ ಮಾಡ್ಕೊಂಡು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆಲ್ಲ ಚೆನ್ನಾಗಿರುತ್ತೆ.
ಅಲ್ಲ, ಅಲ್ಲಿಂದ ಬಂದಿದ್ದೀರಲ್ಲ ಬ್ರೋ? ಓ, ಕ್ವಾಲಿಟಿ ಚೆನ್ನಾಗೈತೆ ಅಂದ್ಬಿಟ್ಟು. ಹಾಂ, ಮತ್ತೆ ನೀವು ಆರಾಮಾಗಿ ಎತ್ಕೊಂಡು ಹೋಗ್ಬಿಡ್ಬೋದಲ್ಲ, ಗಾಡಿಯಲ್ಲೇ ಎತ್ಕೊಂಡು ಹೋಗ್ಬಿಡ್ಬೋದು.
ಎತ್ಕೊಂಡು ಹೋಗ್ಬಿಡ್ಬೋದು, ಏನು ಬೇಕಾಗಲ್ಲ, ಗಾಡೀಲಿ ಎತ್ಕೊಂಡು ಹೋಗ್ಬೋದು.
ಮತ್ತೆ ನೀವು ವಿಡಿಯೋ ನೋಡಿದ್ರಲ್ಲ, ಚೆನ್ನಾಗೈತೆ ಅಂತ ಹೆಂಗ್ ಹೇಳ್ತೀರಾ?
ಹಾಂ, ನಮ್ಮ ಸ್ನೇಹಿತರು ತಗೊಂಡಿದ್ರಲ್ಲ, ಹಾಂ,
ಓ, ಸ್ನೇಹಿತರು ಯೂಸ್ ಮಾಡ್ತಿದ್ದಾರಾ? ಓ, ಅವರೇ ಎಷ್ಟು ದಿನದಿಂದ ಯೂಸ್ ಮಾಡ್ತಿದ್ದಾರೆ?
ಅವರು ಅಲ್ಲೇ 1 ಮಂತ್.
ಅಂದರೆ ಅವ್ರಿಗೆ ಕಂಫರ್ಟಬಲ್, ಚೆನ್ನಾಗಿದೆ ಕ್ವಾಲಿಟಿ ಅನ್ನಿಸ್ತು.
ಹಾಂ, ಕ್ವಾಲಿಟಿ ಚೆನ್ನಾಗಿದೆ.
ಸೊ ಅದರಿಂದ ನೀವು ಸಹ ಬಂದ್ಬಿಟ್ಟು ತೊಗೊಂಡ್ರಿ. ಒಳ್ಳೇದಾಗಲಿ, ಆಲ್ the best. ಹಾಂ
Prime washing machine ಬನ್ನಿ, ತಗೊಳ್ಳಿ, ಚೆನ್ನಾಗಿದೆ ಪ್ರಾಡಕ್ಟು, ಅಮೌಂಟು ಕಮ್ಮಿ, ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆಲ್ಲ ಚೆನ್ನಾಗಿದೆ, ಯೂಸ್ ಮಾಡ್ಕೊಳ್ಳಿ, ಒಳ್ಳೇದಾಗಲಿ.
ಹಾಂ, ಓಕೆ. ನಾನು ಸಹ ವಿಡಿಯೋ ಹಾಕ್ತೀನಿ, ಸೊ ಜನಕ್ಕೂ ತಿಳಿಯುತ್ತೆ.
ಓಕೆ ಬ್ರೋ, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಕಮ್ಮಿ.
ನಿಮ್ಮ ಚಾನಲ್ ಕಡೆಯಿಂದ ಜನಕ್ಕೆಲ್ಲ ತಲುಪಲಿ, ವೀಡಿಯೋ ರೀಚ್ ಆಗಲಿ, prime washing ಮಿಷಿನ್ಗೂ ಒಳ್ಳೇದಾಗಲಿ.
Okay, thank you, thank you, thank you bro. Okay, ಸಿಗೋಣ, ಬಾಯ್.